ವಿಶ್ವೇಶ್ವರಯ್ಯ ವ್ಯಾಪಾರ ಉತ್ತೇಜನ ಕೇಂದ್ರ ಮತ್ತು ಬೆಂಗಳೂರು ಸರ್ಕಾರದ ರಫ್ತು ಉತ್ತೇಜನ ಸಂಸ್ಥೆ ಹಾಗೂ ಜಿಲ್ಲಾ ಕೈಗಾರಿಕಾ ಕೇಂದ್ರ ಮೈಸೂರು ಕರ್ನಾಟಕ ಸರ್ಕಾರದಿಂದ ರೈತ ಸಮೃದ್ಧಿ ಯೋಜನೆಯಡಿ 5 ದಿನಗಳ ರಫ್ತು ನಿರ್ವಹಣಾ ತರಬೇತಿ ಕಾರ್ಯಕ್ರಮಕ್ಕೆ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಕೆಬಿ ಲಿಂಗರಾಜು ಚಾಲನೆ ನೀಡಿದರು. ಈ ವೇಳೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಕೆ ನಾಗರಾಜ್, ಕೈಗಾರಿಕಾ ಸಂಘದ ಕಾರ್ಯದರ್ಶಿ ಸುರೇಶ್ ಕುಮಾರ್ ಜೈನ್, ವಿಶ್ವೇಶ್ವರ ವ್ಯಾಪಾರ ಉತ್ತೇಜನ ಕೇಂದ್ರದ ಜಂಟಿ ನಿರ್ದೇಶಕ ನಾಗೇಶ್ ಹಾಗೂ ಅರವಿಂದ್ ಭಟ್ ಉಪಸ್ಥಿತರಿದ್ದರು.
ಹಾಗೇನೆ ಶುಭೋದಯ. ಸೊ ನಮ್ಗೆ ವಿವಿಧ ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ನಮ್ಗೆ ತುಂಬಾ ಒಂದು ಸಂತೋಷ.
ಬಳಿಕ ಕೆಬಿ ಲಿಂಗರಾಜು, ರೈತರ ಶ್ರಮಕ್ಕೆ ತಕ್ಕಂತೆ ಫಲ ಸಿಗಬೇಕು, ರಫ್ತು ಮಾಡಲು ಸೂಕ್ತವಾದ ವ್ಯವಸ್ಥೆ ಮಾಡಿದರೆ ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ದೊರೆಯುತ್ತದೆ. ಸುಗ್ಗಿಯಲ್ಲಿ ಬೇರೆ ರಾಜ್ಯಗಳ ಯಂತ್ರಗಳನ್ನು ಬಳಕೆ ಮಾಡಲಾಗುತ್ತಿದೆ. ಸ್ಥಳೀಯವಾದ ಯಂತ್ರಗಳನ್ನು ಕಡಿಮೆ ಬೆಲೆಯಲ್ಲಿ ಲಭಿಸಿದರೆ ರೈತರ ಪ್ರಗತಿಗೂ ಪೂರಕವಾಗಲಿದೆ ಎಂದರು.
ಬೇರೆ ಏನ್ ಕೊಡ್ತಾರೆ ಅದರಲ್ಲಿ ಅರ್ಧಕ್ಕಿಂತ ಕಡಿಮೆ ಬಾಡಿಗೆಗೆ ನಾವು ಕೊಟ್ಟು ನಾವು ಆ ತರಬೇತಿ ಕೊಟ್ರೆ ತಾವೇ ಒಂದು ಜನ ಇಟ್ಕೊಂಡು ಅದು ಮಾಡಿದ್ರೆ ಬರೀ ಆ ಬಂದು ಡ್ರೈವರ್ಗೆ ಮತ್ತೆ ಡೀಸೆಲ್ಗೆ ಆಗುವಷ್ಟು ದುಡ್ಡು ತಗೊಂಡು ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೋದು. ಇದು ನಮ್ಮ ಸರ್ಕಾರದ ಮೂಲ ಉದ್ದೇಶಗಳು. ಅದನ್ನ ನಾವು ಸರಿಯಾಗಿ ಬಳಸಬೇಕು.
ಕೆ ನಾಗರಾಜ್, ರೈತರು ಹೆಚ್ಚು ಲಾಭವನ್ನು ಪಡೆಯಬೇಕಾದರೆ ಮಣ್ಣಿನ ಗುಣಮಟ್ಟಕ್ಕೆ ತಕ್ಕಂತೆ ರೇಷ್ಮೆ ಮತ್ತು ವಿವಿಧ ತಳಿಗಳ ಹಣ್ಣುಗಳು ಬೆಳೆಯುವುದರೊಂದಿಗೆ ಹೈನುಗಾರಿಕೆ, ಮೀನುಗಾರಿಕೆಯಂತಹ ಸಮಗ್ರ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲು ಉತ್ತೇಜನ ನೀಡಬೇಕು ಎಂದು ತಿಳಿಸಿದರು.
ಉತ್ಪಾದನಾ ಗುಂಪುಗಳು ಇದರ ಒಂದು ಉತ್ತೇಜನ, ಇದರ ಒಂದು ಸಂಘಟನೆಯ ಕುರಿತು ಹಾಗೂ ತಮ್ಮ ರೈತ ಉತ್ಪಾದನಾ ಗುಂಪುಗಳಿಂದ ಮಾರ್ಕೆಟ್ ಲಿಂಕೇಜಸ್ ಬಗ್ಗೆನೂ ಆ ಒಂದು ಯೋಜನೆಯಲ್ಲಿ ಉಲ್ಲೇಖ ಮಾಡಲಾಗಿದೆ.